ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ಗೆ ಏನು ಮಾಡಬೇಕಂತ ಯೋಚನೆ ಮಾಡ್ತಿದ್ರೆ ಈ ರೆಸಿಪಿ ನಿಮಗೋಸ್ಕರ ತೊಗೊಂಡು ಬಂದಿದ್ದೀವಿ. ಡಯಾಬಿಟಿಕ್ ಫ್ರೆಂಡ್ಲಿ ರೆಸಿಪಿ ಅನ್ಬೋದು, ಕೊಲೆಸ್ಟ್ರಾಲ್ ಇದ್ದವರಿಗೂ ಒಳ್ಳೆ ರೆಸಿಪಿ ಅಂತ ಅನ್ಬೋದು, ವೆಯ್ಟ್ ಲಾಸರಿಗಂತೂ ತುಂಬಾ ಹೆಲ್ದಿ ರೆಸಿಪಿ ಅನ್ಬೋದು. ಸೊ ನೀವು ಯಾವಾಗ ಬೇಕು ಆವಾಗ ಮಾಡ್ಕೊಂಡು ತಿನ್ನುವಂಥ ಒಂದು ಉತ್ತರ ಕರ್ನಾಟಕದ ಫೇಮಸ್ ರೆಸಿಪಿನ ಇವತ್ತು ನಾವಿಲ್ಲಿ ಮಾಡ್ತಾಯಿದ್ದೀವಿ. ಇಲ್ಲಿ ಏನು ತೊಗೊಂಡಿದ್ದಾರೆ ಇವರು ಅಂತೀರಾ? ಇಲ್ಲಿ ನೋಡಿ, ಅವ್ರಿಕಾಯಿ ಬರುತ್ತಲ್ಲ, ಸೊ ಅವ್ರಿಕಾಯಿನ ಬಿಡಿಸ್ಬಿಟ್ಟು ತೊಗೊಂಡಿದ್ದೀನಿ. ಸೊ ಇವಾಗ ಈ ಅವ್ರಿಕಾಯಿನ ನಾವು ಈ ಥರ ನೀರಲ್ಲಿ ನೆನೆಸ್ಬಿಡೋಣ. ನಾವು ಅವ್ರಿಕಾಯಿ ಫಸ್ಟ್ ತೊಳೆದ್ಬಿಟ್ಟೆ ಈ ಥರ ಕಟ್ ಮಾಡ್ಕೊಂಡಿದ್ದೆ, ಈ ಥರ ಕ್ಲೀನ್ ಮಾಡಿಕೊಂಡು ಆಮೇಲೆ ಇವಾಗ ಮತ್ತೆ ಇದನ್ನು ನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. ಕೋಲ್ಡ್ ನೀರೇ ತೊಗೊಂಡಿರೋದು, ರೂಮ್ ಟೆಂಪ್ರೇಚರು. ಬಿಸಿ ನೀರನ್ನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಾರ್ಮಲ್ ನೀರನ್ನೇ ಹಾಕಿಬಿಟ್ಟು ಇಲ್ಲಿ ನಾವು ಅವ್ರಿಕಾಯಿನ ಈ ಥರ ನೆನೆಸಿಟ್ಟಿರೋದು. ಸೊ ಇವಾಗ ನೆನೆಸಿರೋದು ಅವ್ರಿಕಾಯಿನ ಪಕ್ಕಕ್ಕಿಡೋಣ. ಇಲ್ಲಿ ನೋಡಿ, ಇವಾಗ ಒಂದು ಬೌಲನ್ನು ತಗೊಳ್ಳೋಣ. ಈ ಬೌಲಲ್ಲಿ ಇಲ್ಲಿ ನಾನು 2 ಕಪ್ಪದಷ್ಟು ಜೋಳದ ಹಿಟ್ಟನ್ನು ತಗೊಂಡಿರೋದು. ಜೋಳದ ಹಿಟ್ಟನ್ನು ಜಡಿ ಮಾಡಿ ತಗೊಂಡಿರೋದು. ಪ್ಯೂರ್ ಜೋಳದ ಹಿಟ್ಟು, ಪ್ಯೂರ್ ಆರ್ಗ್ಯಾನಿಕ್ಕು. ಯಾರಿಗಾದರೆ ಬೇಕಂದರೆ WhatsApp ನಂಬರ್ ಕೊಟ್ಟಿದ್ದೀವಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅಲ್ಲಿ ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ. ಇವಾಗ ಇದ್ರೊಳಗಡೆ ಒಂದು ಚಿಟಿಕೆ ಅಷ್ಟೇ ಉಪ್ಪು ಹಾಕೋಬೇಕು, ಉಪ್ಪು ಜಾಸ್ತಿ ಹಾಕೋಬಾರ್ದು. ಆಮೇಲೆ ಬಿಸಿ ಬಿಸಿ ನೀರು, ಕುದಿಯೋ ನೀರು ಇರುತ್ತಲ್ಲ, ತುಂಬ ಬಿಸಿ ನೀರನ್ನು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೀರನ್ನು ನೋಡಿ ನೋಡಿ ಹಾಕೊಳ್ಳೋಣ, ಒಂದೇ ಸರ್ತಿಗೆ ಜಾಸ್ತಿ ಬಿಸಿ ನೀರನ್ನು ಹಾಕೊಳ್ಳೋದು ಬೇಡ. ಫಸ್ಟ್ ಇಲ್ಲಿ ನಾನು ಒಂದು ಅರ್ಧ ಕಪ್ಪದಷ್ಟು ಬಿಸಿ ನೀರನ್ನು ಹಾಕೋತಾ ಇದ್ದೀನಿ. ನೀರು ಚೆನ್ನಾಗಿ ಕುದಿ ಬರಬೇಕು. ಸೊ ಜೋಳದ ರೊಟ್ಟಿ ಬರಲ್ಲ ಅನ್ನೋರ್ನು ಕೂಡ ಈ ಥರ ಒಂದು ಡಿಫ್ರೆಂಟ್ ವೇಯಿಂದ ಜೋಳದ ರೊಟ್ಟಿನ ಯಾವ ಥರ ಮಾಡೋದು ಅಂತ ಇವತ್ತೇ ಇಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಡಿಫ್ರೆಂಟ್ ಅಂದರೆ ತುಂಬ ಡಿಫ್ರೆಂಟ್ ಇದೆ. ಲಟ್ಟುಶಿನೂ ಮಾಡಿ ನೋಡಿದ್ದೀವಿ ಜೋಳದ ಹಿಟ್ಟು, ಜೋಳದ ಹಿಟ್ಟಿಂದ ಫುಲ್ಕಾನೂ ಕೂಡ ಮಾಡಿದ್ದೀವಿ, ಬಡ್ದು ಜೋಳದ ರೊಟ್ಟಿನೂ ಮಾಡಿದ್ದೀವಿ. ಇವತ್ತು ಬಡಿಯೋದು ಬೇಡ, ಲಟ್ಸೋದು ಬೇಡ. ಸೊ ಯಾವ ಥರ ಮಾಡೋದು ಅಂತ ನೋಡೋಣ. ತುಂಬ ಈಸಿ ರೆಸಿಪಿ ಇದೆ, ಬ್ಯಾಚುಲರು ಕೂಡ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಇಲ್ಲಿ ಇವಾಗ 2 ಕಪ್ ಜೋಳದ ಹಿಟ್ಟಿಗೆ ಇಲ್ಲಿ ನಾನು 1 ಕಪ್ಪದಷ್ಟು ಬಿಸಿ ನೀರನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈ ಸುಡುತ್ತೆ, ಹಾಗಾಗಿ ನೀವು ಒಂದು ಸ್ಪೂನು ಕೂಡ ತಗೋಬೋದು. ಬರೀ ಗಂಟಾಗಬಾರ್ದು, ಆ ಥರ ಇಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇಲ್ಲಿ ನಾರ್ಮಲ್ ನೀರನ್ನು ಹಾಕೊಳ್ಳೋಣ. ಬರೀ ಒಂದೇ ಕಪ್ಪದಷ್ಟು ಬಿಸಿ ನೀರನ್ನು ಹಾಕೊಂಡಿರೋದು. ಆಮೇಲೆ ನಾವು ನಾರ್ಮಲ್ ನೀರನ್ನು ಯೂಸ್ ಮಾಡ್ತೀವಿ ಅಡುಗೆಗೆ, ಅದೇ ನೀರನ್ನು ಹಾಕೊಂಡಿರೋದು. ಸೊ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಕಲಿಸ್ಕೋಬೇಕು. ಇನ್ನು ಯಾರು ನೀವು ನಮ್ಮದು WhatsApp ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನೋಡಿ, ಇವಾಗ ಇದು ಗಟ್ಟಿಯಾಗಿದೆ. ನಮಗೆ ಇನ್ನೊಂದು ಸ್ವಲ್ಪ ಅಳಸು ಮಾಡ್ಕೋಬೇಕು. ಅಳಸಂದರೆ ದೋಸೆ ಹಿಟ್ಟಿನಾಗ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಮೀಡಿಯಮ್ ಆಗಿಯೇ ಇಡಬೇಕು. ಯೂಶ್ವಲಿ ಜೋಳದ ಹಿಟ್ಟು ಗಂಟಾಗಂಗಿಲ್ಲ, ಬಟ್ ಅಂತೂ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ನೋಡಿ, ಹಿಟ್ಟು ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಸ್ವಲ್ಪನೂ ಲೂಸ್ ಆಗಿಲ್ಲ.
ನೋಡಿ, ನಾವು ಥಾಲಿಪಿಟ್ಟಿ ಎಲ್ಲ ಕಲಿಸ್ತೀವಲ್ಲ ಆ ಥರ. ಮತ್ತು ದೋಸೆ ಹಿಟ್ಟಿನಾಗ ಮಾಡ್ಕೊಳಕ್ ಹೋಗ್ಬೇಡಿ, ಇದೇ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟಿರ್ಬೇಕು. ನೋಡಿ, ಈ ಥರ ಒಂದು ಸ್ವಲ್ಪ ಉಳ್ಳೆ ಆಗಿರಬೇಕು. ಸೊ ನೋಡಿದ್ರಲ್ಲ, ಈ ಥರ ಇಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೊಂಡಿದ್ದೀವಿ. ಇವಾಗ ನೆಕ್ಸ್ಟ್ ಇದ್ರ ಮೇಲ್ಗಡೆ ಮುಚ್ಚಳನ ಮುಚ್ಚಿ ಪಕ್ಕಕ್ಕಿಡೋಣ. ನೋಡಿ, ಇಲ್ಲಿ ಕಡಾಯಿನ ಹೈ ಫ್ಲೇಮಲ್ಲಿ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ಇಲ್ಲಿ ನೋಡಿ, ನಾವು ನೆನೆಸಿಟ್ಟಿದ್ವಲ್ಲ ಅವರೆಕಾಯಿ, ಇವಾಗ ಈ ಅವರೆಕಾಯ್ದು ಒಳಗಡೆದು ನೀರನ್ನು ಜಾಣಿಸ್ಬಿಟ್ಟು ಈ ಕಡಾಯಿ ಒಳಗಡೆ ಹಾಕೊಳ್ಳೋಣ. ನೋಡಿ, ಅವರೆಕಾಯಿ ಒಳಗಡೆ ಬೀಜ ಕೂಡ ಹಾಕೊಳ್ಳೋಣ, ಯಾಕಂದರೆ ಇದು ಬಿರುಸಿಲ್ಲ, ಎಳೆದಿದೆ, ಅದಕ್ಕೆ ಹಾಕೋತಾ ಇದ್ದೀನಿ. ಇವಾಗ ಒಂದು ಸರ್ತಿ ಹೈ ಫ್ಲೇಮಲ್ಲಿ ಇದು ಚೆನ್ನಾಗಿ ಹುರ್ಕೊಳ್ಳೋಣ. ತುಂಬ ಯುನೀಕ್ ಮತ್ತು ತುಂಬ ದಿಢೀರಂತ ಆಗುವಂಥ ಒಂದು ರೆಸಿಪಿ ಅನ್ಬೋದು. ನಿಮ್ಮ ಹತ್ರ ಅವರೆಕಾಯಿ ಇದ್ದರೆ ನೀವು ರಾತ್ರಿನೇ ಅವರೆಕಾಯಿನ ಬಿಡಿಸ್ಬಿಟ್ಟು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಫ್ರಿಜ್ಜಿಗೆ ಎತ್ತಿಟ್ಬಿಟ್ಟು ಬೆಳಗ್ಗೆ ಎದ್ದಂಗೆ ನೀರಿಗೆ ಈ ಥರ ಹಾಕಿಟ್ಬಿಟ್ರೆ ಈ ಥರ ಫ್ರೆಶ್ ಆಗಿ ಮತ್ತು ತುಂಬ ಚೆನ್ನಾಗಿ ಅವರೆಕಾಯಿ ಆಗುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೂಡ ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ನೋಡಿ, ಇವಾಗ ಇದ್ರ ಒಳಗಡೆ ನೀರು ಒಂದು ಸ್ವಲ್ಪ ಎಲ್ಲ ಅಟ್ಸಿದ ನಂತರ ಸ್ವಲ್ಪ ನೀರಿಲ್ಲ ನೋಡಿ, ಅವರೆಕಾಯಿ ಒಳಗಡೆದು ಒಂದು ಸ್ವಲ್ಪ ನೀರಿತ್ತು ಅಂತ ಹುರ್ಕೊಂಡಿದ್ದೀವಿ. ಇವಾಗ ಒಂದು ಸ್ವಲ್ಪ ನೀರಿಲ್ಲ. ಈ ಟೈಮಲ್ಲಿ ಇದ್ರ ಒಳಗಡೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಜಾಸ್ತಿ ಹಾಕೊಳ್ಳೋದು ಬೇಡ, ಅರ್ಧ ಸ್ಪೂನ್ ಇದ್ರೆ ಸಾಕು. ಹೈ ಫ್ಲೇಮಲ್ಲಿನೇ ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಸ್ವಲ್ಪ ಅವರೆಕಾಯಿಗೆ ಕಣ್ಣು ಬೀಳೋ ತನಕ ಹುರ್ಕೋಬೇಕು. ನೀವು ನಿಮ್ಮ ಮನೆಯಲ್ಲಿ ಅವರೆಕಾಯಿನ ಯಾವ ಥರ ಮಾಡ್ತೀರಂತನೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹೊಸ ಹೊಸ ರುಚಿ, ಹೊಸ ಹೊಸ ಅಡುಗೆ ಎಲ್ಲರಿಗೂ ತಿನ್ಬೇಕನ್ಸುತ್ತೆ. ಬಟ್ ಕಡಿಮೆ ಟೈಮಲ್ಲಿ ಮನೆಯಲ್ಲಿ ಇರೋಂಥನೇ ಇಂಗ್ರೀಡಿಯೆಂಟ್ಸ್ನ ಬಳಸ್ಬಿಟ್ಟು ನಾವಿಲ್ಲಿ ನಮ್ಮ Wishful Aduge Maneಯಲ್ಲಿ ಈ ರೆಸಿಪಿಗಳನ್ನ ತೋರಿಸ್ತಾ ಇರ್ತೀವಿ. ನಿಮಗೆ ನಮ್ಮ Wishful Aduge Maneದ ರೆಸಿಪಿಗಳು ಹೇಗೆ ಅನಿಸುತ್ತೆ ಅಂತಲೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೋಡಿ, ಇಲ್ಲಿ ಅವರೆಕಾಯಿ ತುಂಬ ಚೆನ್ನಾಗಿ ಹುರಿದಿದೆ. ನೋಡಿ, ಚೆನ್ನಾಗಿ ಕಣ್ಬಿದ್ದಿದೆ. ಇಷ್ಟು ಹುರಿದ್ರೆ ಸಾಕು, ಇದ್ರಕ್ಕಿಂತ ಜಾಸ್ತಿ ಹುರಿಬೇಡಿ, ಇಲ್ಲಾಂದ್ರೆ ಅಷ್ಟು ಚೆನ್ನಾಗಿ ಟೇಸ್ಟ್ ಬರಂಗಿಲ್ಲ, ಅವರೆಕಾಯಿ ತಿಂದಂಗೆ ಅನ್ಸೋದಿಲ್ಲ. ಸೊ ನೋಡಿ, ಇಷ್ಟು ಕಣ್ಣು ಬೀಳೋ ತನಕ ಹುರಿದ್ರೆ ಸಾಕು, ಇದ್ರದ್ದೆಲ್ಲ ಹಸಿ ಅಂಶ ಹೋಗಿರುತ್ತೆ. ಇವಾಗ ಇದನ್ನು ಒಂದು ಬಾಣಲಿಯಲ್ಲಿ ತಕ್ಕೊಳ್ಳೋಣ, ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ. ನೋಡಿ, ಇವಾಗ ಇದನ್ನು ಪಕ್ಕಕ್ಕಿಡೋಣ. ಇವಾಗ ಇದೇ ಕಡಾಯಿ ಒಳಗಡೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಂತ ಒಂದು ಈರುಳ್ಳಿನ ಹಾಕೊಳ್ಳೋಣ, ಕರಿಬೇವು ಹಾಕೊಳ್ಳೋಣ. ಫ್ಲೇಮನ್ನು ಮಾತ್ರ ಹೈ ಫ್ಲೇಮಲ್ಲಿನೇ ಇಟ್ಕೊಂಡಿರೋದು. ಸ್ವಲ್ಪ ಈರುಳ್ಳಿದು ಕ್ರಂಚಿನೆಸ್ ಬಾಯಲ್ಲಿ ಸಿಕ್ಕಿದಾಗೆ ಇದು ರುಚಿ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇಷ್ಟು ಈರುಳ್ಳಿ ಹುರಿದಿದೆಯಲ್ಲ, ಇಷ್ಟು ಸಾಕು. ಇವಾಗ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇವಾಗ ನೋಡಿ, ನಾವು ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಅವರೆಕಾಯಿನ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಹಾಕೊಳ್ಳೋಣ. ಯಾರಿಗಾದ್ರೆ ಬೇಕಂದ್ರೆ WhatsApp ನಂಬರ್ಗೆ ಮೆಸೇಜ್ ಹಾಕಿ. ಸ್ವಲ್ಪ ಅರ್ಶಿಣದ ಪುಡಿ ಹಾಕೊಳ್ಳೋಣ, ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕೊಳ್ಳೋಣ. ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಬೇಕಂದವರು ಎಣ್ಣೆಯಲ್ಲಿ ಕೂಡ ಹಾಕೋಬಹುದು, ಬಟ್ ಈ ಮೆಥಡಲ್ಲಿ ಮಾಡಿ ನೋಡಿ, ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಒಂದು ಸ್ವಲ್ಪ ಖಾರ ಕುಟ್ಟ ಹಾಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಹಾಕೊಂಡಿದ್ದೀನಿ. ಇದಕ್ಕೆ ಹುಚ್ಚೆಳ್ಳಿನ ಪುಡಿ ಕೂಡ ಅಂತಾರೆ. ಇದು ಸ್ಕಿನ್ನಿಗೆ ತುಂಬ ಒಳ್ಳೆಯದು, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಇವಾಗ ಲೋ ಫ್ಲೇಮಲ್ಲಿನೇ ಇದೆಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಉರಿ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಮಸಾಲೆ ಎಲ್ಲ ಹಾಕಿದಾಗ ಲೋ ಫ್ಲೇಮಲ್ಲಿನೇ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಇವಾಗ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಲೋ ಫ್ಲೇಮಲ್ಲಿನೇ ನೋಡಿ ಇವಾಗ ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಅರ್ಧ ನಿಮಿಷ ಬಿಟ್ಟರೆ ಸಾಕು, ಜಾಸ್ತಿ ಹೊತ್ತೇನು ಬೇಕಾಗಿಲ್ಲ. ಅರ್ಧ ನಿಮಿಷ ಆಗಿದೆ. ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಉರಿನ ಆಫ್ ಮಾಡಿಕೊಂಡು ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ನಮ್ಮದು Avarekai Palya ರೆಡಿಯಾಗಿದೆ. ಇದ್ರ ಮೇಲ್ಗಡೆ ಮುಚ್ಚಿಬಿಟ್ಟು ಇದೇ ಥರ ಬಿಟ್ಬಿಡೋಣ. ನಮ್ಮ ಜೋಳದ ಹಿಟ್ಟು ಏನಾಗಿದೆ ಅಂತ ನೋಡೋಣ. ಇವಾಗ ನೋಡಿ ಇಲ್ಲಿ ನಮ್ಮ ಜೋಳದ ಹಿಟ್ಟು ನಮ್ಮ ಪಲ್ಯ ಆಗೋ ತನಕ ನೆಂದಿದೆ, ತುಂಬ ಚೆನ್ನಾಗಿ ನೆಂದಿದೆ. ಇಲ್ಲಿ ನೋಡಿ 5 ನಿಮಿಷಕ್ಕಿಂತ ಜಾಸ್ತಿ ನೆನೆಯೋದು ಬೇಕಾಗಿಲ್ಲ. ನೋಡಿ ಇವಾಗ ಏನು ಮಾಡೋಣ ಅಂದರೆ, ಆವಾಗ ನಾವು ಗಟ್ಟಿಯಾಗಿ ಕಲಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಇವಾಗ ಇದ್ರೊಳಗಡೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ತುಂಬ ಜಾಸ್ತಿ ಬೇಡ, ಸ್ವಲ್ಪ ಹಾಕೊಳ್ಳೋಣ. ಹಾಕಿಬಿಟ್ಟು ಇದನ್ನು ಇವಾಗ ಅಳಸು ಮಾಡ್ಕೊಳ್ಳೋಣ. ಒಂದೊಂದು ಸರ್ತಿ ಏನಾಗುತ್ತಂದರೆ ಜೋಳದ ಹಿಟ್ಟಿನ ಮೇಲೆ ಹೋಗುತ್ತೆ. ಒಂದೊಂದು ಜೋಳದ ಹಿಟ್ಟು ನಾವು ಈ ಥರ ಕಲಸಿಟ್ಟಾಗ ಸ್ವಲ್ಪ ಅಳಸಾಗ್ಬಿಡ್ತೈತೆ. ಆವಾಗ ನಾವು ಮಾಡಬೇಕಂದ್ರೆ ಮತ್ತೆ ಜೋಳದ ಹಿಟ್ಟು ಹಾಕೋಬೇಕಾಗುತ್ತೆ. ಬಟ್ ಅದು ಚೆನ್ನಾಗಿ ನೆಂದಿರಂಗಿಲ್ಲ. ಹಾಗಾಗಿ ನಮ್ದು ಇದೇನು ಜೋಳದ ರೊಟ್ಟಿ ಬರುತ್ತಲ್ಲ, ಸೊ ಇದು ಅಷ್ಟು ಚೆನ್ನಾಗಿ ಬರೋಂಗಿಲ್ಲ. ಹಾಗಾಗಿಬಿಟ್ಟು ನಾವಿಲ್ಲಿ ನೋಡಿ ನೋಡಿ ನೀರನ್ನು ಹಾಕೋಬೇಕಾಗುತ್ತೆ. ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ಳೋಣ. ಅದನ್ನು ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ನೀಟಾಗಿ ಬೀಟ್ ಮಾಡ್ಕೊಳ್ಳಿ. ಒಂದೊಂದು ಸರ್ತಿ ತುಂಬ ಬೇಗ ಲೂಸಾಗಿಬಿಡುತ್ತೆ ಹಿಟ್ಟು, ಅಳಸಾಗ್ಬಿಡ್ತೈತಿ. ಹಾಗಾಗಿ ನಾನು ನೋಡಿ ನೋಡಿ ನೀರು ಹಾಕೋತಾ ಇದ್ದೀನಿ. ನೀವು ಇದೇ ಥರ ಮಾಡಿ. ಈ ಥರ ಮಾಡೋದ್ರಿಂದ ಇನ್ನೊಂದು ಏನಾಗುತ್ತೆ ಅಂದರೆ ನಮ್ಮ ಜೋಳದ ಹಿಟ್ಟಿಗೆ ಚೆನ್ನಾಗಿ ಜಿಗಿ ಬರ್ತೈತಿ. ಹಾಗಾಗಿ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಪರ್ಫೆಕ್ಟಾಗಿ ಬಂದಿದೆ ಕನ್ಸಿಸ್ಟೆನ್ಸಿ, ಎಲ್ಲಿ ಗಂಟಾಗಿಲ್ಲ ಏನಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನೋಡಿದ್ರಲ್ಲ. ಇವಾಗ ಇದೊಂದು ಸೌಟನ್ನು ತೊಗೊಂಡ್ಬಿಟ್ಟು ನೋಡಿ ಇಲ್ಲಿ ದೋಸೆ ತವೆನ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಒರೆಸ್ಕೋಬೇಕು, ಸ್ವಲ್ಪ ಎಣ್ಣೆ ಉಳಿಬಾರ್ದು ತವೆಗೆ. ಆ ಥರ ಇಲ್ಲಿ ನಾವು ಒರೆಸ್ಕೊಳ್ಳೋಣ. ತವೆ ಒರೆಸ್ಕೊಂಡ ನಂತರ ನಮ್ದಿದು ಬ್ಯಾಟರನ್ನು ಹಾಕೊಳ್ಳೋಣ. ಆಮೇಲೆ ನಿಧಾನಕ್ಕೆ ಈ ಥರ ತಿರುಗಿಸ್ಕೊಳ್ಳೋಣ. ಪರ್ಫೆಕ್ಟ್. ಏನೋ ಸೋಡಾ ಏನೂ ಬೇಕಾಗಿಲ್ಲ ಈ ರೆಸಿಪಿಗೆ. ಇವಾಗ ಮೇಲ್ಗಡೆ ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಕೂಡ ಅದೇ ಥರ ಬೇಯಿಸ್ಕೊಂಡು ಬರೋಣ. ನೋಡಿ ಅರ್ಧ ನಿಮಿಷ ಆಗಿದೆ ಮೀಡಿಯಮ್ ಫ್ಲೇಮಲ್ಲಿ. ಜೋಳದ ರೊಟ್ಟಿ ಬರಲ್ಲ ಅಂದ್ರೂ ಕೂಡ ಈ ಥರ ನಾವು ಜೋಳದ ರೊಟ್ಟಿನ ಮಾಡ್ಕೋಬಹುದು. ಸೇಮ್ ಜೋಳದ ರೊಟ್ಟಿ ಫ್ಲೇವರೇ ಬರುತ್ತೆ, ಬಟ್ ಇದೇ ಮೆಥಡಲ್ಲಿ ನೀವು ಬೇಯಿಸ್ಬೇಕು ಇದನ್ನು. ನೋಡಿ ಇವಾಗ ಇದನ್ನು ಕೂಡ ತಕ್ಕೊಳ್ಳೋಣ. ಇಲ್ಲಿ ನೋಡಿ ಮಧ್ಯ ಮಧ್ಯದಲ್ಲಿ ಒಂದು ಸ್ವಲ್ಪ ಉಬ್ಬಿರುತ್ತೆ ಇದು. ನೋಡಿ ಸೇಮ್ ಜೋಳದ ರೊಟ್ಟಿನೇ ಅಂತ ಅನ್ಬೋದು. ನೋಡಿ ಅದೇ ಥರ ಬೈದಿದೆ, ಸ್ವಲ್ಪ ಕ್ರಿಸ್ಪಿ ಕೂಡ ಇದೆ ಇಲ್ಲಿ ನೋಡಿ.
ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಎಣ್ಣೆ ಬೇಕಾಗಿಲ್ಲ. ನೀವು ಅಕಸ್ಮಾತ್ ಜಿಗಿ ಹಾಕಲಿಲ್ಲ ಅಂದ್ಕೊಳ್ಳಿ, ಎಲ್ಲ ಬಿಳಿ ಬಿಳಿಯಾಗಿ ಇಲ್ಲೆಲ್ಲ ಶೀಳು ಬಿಡುತ್ತೆ, ಈ ಟೆಕ್ಚರೇ ಬರೋಂಗಿಲ್ಲ. ಹಾಗಾಗಿ ಕಂಪಲ್ಸರಿ ನೀವು ಇದಕ್ಕೆ ಜಿಗಿ ಹಾಕಲೇಬೇಕು. ಅಕಸ್ಮಾತ್ ಹಿಟ್ಟು ತುಂಬ ಗಟ್ಟಿಯಾಗಿದೆ, ಅಂಟ್ಕೊಂಡು ತೆವೆಗೆ ಮೇಲೆ ಬರ್ತಾ ಇದೆ ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೋಬೋದು. ಪರ್ಫೆಕ್ಟ್, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಸೇಮ್ ಜೋಳದ ರೊಟ್ಟಿ ಟೆಕ್ಚರ್ ನೋಡಿ. ಜೋಳದ ರೊಟ್ಟಿ ಬರಂಗಿಲ್ಲ ಅನ್ನೋರಿಗೆ ಕೂಡ ನಾವು ಲಟ್ಸೋದು ಬೇಡ, ಆಮೇಲೆ ಬಡಿಯೋದು ಬೇಡ. ಈ ಥರ ಜೋಳದ ರೊಟ್ಟಿನ ನಾವು ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಟೆಕ್ಚರು ಕೂಡ ಜೋಳದ ರೊಟ್ಟಿ ನನಗೆ ಬಂದಿದೆ. ನೀವು ಇದೇ ಥರ ಮಾಡ್ಕೋಬೇಕು. ಇವಾಗ ಈ ಜೋಳದ ರೊಟ್ಟಿಗೆ ಇಲ್ಲಿ ನಾವು ಬಿಸಿ ಬಿಸಿಯಾದ ಅವರೆಕಾಯಿ ಪಲ್ಯನ ಹಾಕೊಳ್ಳೋಣ. ಸೊ ಅವರೆಕಾಯಿ ಪಲ್ಯನೂ ಈಸಿ ವೇಯಿಂದ ಯಾವ ಥರ ಮಾಡೋದು ಅಂತ ತೋರಿಸಿದ್ದೀನಿ. ಇವಾಗ ಬಾಯಲ್ಲಿಟ್ಟರೆ ಬೆಣ್ಣೆ ಹಾಗೆ ಕರಗೋಂಗೆ ಇದು ಜೋಳದ ರೊಟ್ಟಿ. ನೀವು ಅನ್ಬೋದು ಏನು ದೋಸೆ ಥರನೇ ತೀಡಿದ್ದಾರೆ ಅಂತ, ಬಟ್ ದೋಸೆಗೆ ಇದಕ್ಕೆ ಡಿಫ್ರೆನ್ಸ್ ಇದೆ. ಯಾಕಂದರೆ ಇದು ನೀವು ಒಂದ್ಸರ್ತಿ ಮಾಡಿ ನೋಡಿ, ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಈ ಥರ ಪಲ್ಯನ ಹಚ್ಕೊಂಡ್ಬಿಟ್ಟು ನನಗಂತೂ ಆವಾಗಲೇ ಬಾಯಲ್ಲಿ ನೀರು ಬರ್ತಾ ಇದೆ. ನನ್ನ ಫೇವ್ರೆಟ್ ರೆಸಿಪಿ ಅಂತಲೂ ಅನ್ಬೋದು. ಇದನ್ನು ಟೇಸ್ಟ್ ಮಾಡಿ ಹೇಳ್ತೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಇದನ್ನ ತಿನ್ಬೇಕನ್ಸುತ್ತೆ. ಈ ಥರನೂ ಮಾಡ್ಬೋದಾ ಜೋಳದ ಹಿಟ್ಟಿಂದು ಅಂತ ರೆಸಿಪಿ ನಿಮಗೆ ಇವತ್ತು ಗೊತ್ತಾದರೆ ಕಮೆಂಟ್ ಮೂಲಕ ತಿಳಿಸಿ, ಅಥವಾ ನೀವು ಈ ಥರ ಮಾಡ್ತಿದ್ರೆ ಯಾವ ಥರ ಮಾಡ್ತೀರಂತನೂ ಕಮೆಂಟ್ ಮೂಲಕ ತಿಳಿಸಿ. ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತಾಗಿದೆ. ನನಗಂತೂ ಇನ್ನೂ ವೇಟ್ ಮಾಡೋಕ್ಕಾಗ್ತಾಯಿಲ್ಲ. ನಾನು ಇದೆಲ್ಲ ತಿಂದು ಖಾಲಿ ಮಾಡ್ತೀನಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇದೇ ಥರ ನಮ್ಮದು ಹೊಸ ಹೊಸ Uttarakarnataka recipe ಜೊತೆ, ಹೊಸ ರುಚಿ ಹೊಸ ಅಡುಗೆ ಜೊತೆ ನಮ್ಮ Wishful Aduge Maneಯಲ್ಲಿ. Thank you.